ಪೊಲಿಟಿಕಲ್ ಸುದ್ದಿ ಇರುವಂತದ್ದು ಲೋಕಸಭಾ ಚುನಾವಣೆ ಹತ್ತಿರ ಬಂತು. ಈ ಸಂದರ್ಭದಲ್ಲಿ ಮೈತ್ರಿ ಮಾಡಿಕೊಂಡಿರುವಂತಹ ಬಿಜೆಪಿ ಮತ್ತು ಜೆಡಿಎಸ್ ಸೀಟ್ ಹಂಚಿಕೆ ಯಾವಾಗ ಮಾಡುತ್ತೆ, ಎಷ್ಟು ಸೀಟ್ಗಳನ್ನ ಹಂಚಿಕೊಳ್ಳುತ್ತೆ, ಇದು ಈಗ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದಿದೆ. ಹಾಗಿದ್ರೆ ರಾಜ್ಯದಲ್ಲಿ ಜೆಡಿಎಸ್ಗೆ ಎಷ್ಟು ಸೀಟು, ಬಿಜೆಪಿಗೆ ಎಷ್ಟು, ಎಷ್ಟೆಷ್ಟು ಸೀಟ್ ಹಂಚಿಕೆಯಾಗತ್ತೆ? ಜೆಡಿಎಸ್ನಿಂದ ಮೂರು ಕ್ಷೇತ್ರಕ್ಕೆ ಬೇಡಿಕೆ, ಆದ್ರೆ ಜೆಡಿಎಸ್ಗೆ ಕೇವಲ ಎರಡು ಕ್ಷೇತ್ರವನ್ನ ಮಾತ್ರ ಬಿಟ್ಟು ಕೊಡುವಂತಹ ಚಿಂತನೆಯನ್ನ ಬಿಜೆಪಿ ಹೈಕಮಾಂಡ್ ಮಾಡ್ತಾ ಇದೆ. ಸೀಟ್ ಹಂಚಿಕೆ ಮಾತುಕತೆ ವೇಳೆ ಎರಡು ಸೀಟು ಬಿಟ್ಟುಕೊಡೋ ಬಗ್ಗೆ ಚರ್ಚೆಯಾಗಿದೆ. ಹಾಸನ, ಮಂಡ್ಯ, ಕೋಲಾರ ಕ್ಷೇತ್ರಕ್ಕೆ ಬೇಡಿಕೆ ಇಟ್ಟಿದ್ದಾರೆ ದಳಪತಿಗಳು. ಎರಡು ಕ್ಷೇತ್ರ ಮಾತ್ರ ಬಿಟ್ಟುಕೊಡುವ ಪ್ರಸ್ತಾಪವನ್ನ ಸಿದ್ಧಪಡಿಸಿಟ್ಟಿದ್ದಾರೆ ಬಿಜೆಪಿಯ ವರಿಷ್ಠರು.
ಮಂಡ್ಯ ಹಾಗೂ ಹಾಸನ ಕ್ಷೇತ್ರ ಜೆಡಿಎಸ್ಗೆ ಬಿಟ್ಟು ಕೊಡುವ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಕೋಲಾರ ಕ್ಷೇತ್ರಕ್ಕೂ ಕೂಡ ಜೆಡಿಎಸ್ ನಾಯಕರು ಬೇಡಿಕೆ ಇಡ್ತಾ ಇದ್ದಾರೆ. ಹಾಗಾದ್ರೆ ಕೋಲಾರವನ್ನ ಕೊಟ್ರೆ ಮಂಡ್ಯವನ್ನ ಬಿಟ್ಟು ಕೊಡುವಂತೆ ದಳಪತಿಗಳಿಗೆ ತಿಳಿಸೋದಕ್ಕೆ ಈ ಸೂತ್ರವನ್ನ ಬಿಜೆಪಿಯ ವರಿಷ್ಠರು ಹೆಣೆದಿದ್ದಾರೆ. ಕೋಲಾರ ಅಥವಾ ಮಂಡ್ಯ ಎರಡರಲ್ಲಿ ಒಂದು ಆಯ್ಕೆ ನೀಡ್ತಾ ಇದೆ ಬಿಜೆಪಿ. ಹಾಸನ ಕೋಲಾರ ಅಥವಾ ಹಾಸನ ಮಂಡ್ಯ ಕ್ಷೇತ್ರ ಆಯ್ಕೆಗೆ ಪ್ರಸ್ತಾಪ ರೆಡಿಯಾಗಿದೆ. ಕೋಲಾರವನ್ನ ಬಿಟ್ಟುಕೊಟ್ರೆ ಹಾಸನ ಜೊತೆಗೆ ಮಂಡ್ಯ ಕ್ಷೇತ್ರವನ್ನ ಬಿಟ್ಟುಕೊಡ್ಬೇಕಾಗುತ್ತೆ ಬಿಜೆಪಿಗೆ.
ಎಸ್, ಬಹಳ ಕುತೂಹಲ ಮೂಡಿಸ್ತಾ ಇದೆ ಈ ಸೀಟ್ ಹಂಚಿಕೆ ಹೇಗಾಗತ್ತೆ ಅಂತ ಅನ್ನೋದು. ಆರಂಭದಲ್ಲಿ ದಳಪತಿಗಳು ಐದೈದು ಕ್ಷೇತ್ರವನ್ನ ಕೇಳ್ತಾ ಇದ್ದಾರೆ ಅನ್ನುವಂಥ ಸುದ್ದಿಗಳು ಸದ್ದು ಮಾಡ್ತಾ ಇತ್ತು. ಅದರಲ್ಲಿ ಮೂರು ಕೊಡಬಹುದು ಬಿಜೆಪಿ ಅಂತ ಹೇಳಲಾಗ್ತಾ ಇತ್ತು. ನಂತರ ಇಲ್ಲ ಮೂರನ್ನು ಕೇಳ್ತಾ ಇದೆ ಜೆಡಿಎಸ್ ಅನ್ನುವಂಥ ಮಾತುಗಳು ಕೇಳಿಬಂತು. ಈಗ ನೋಡಿದ್ರೆ ಬಿಜೆಪಿ ಬಿಟ್ಟು ಕೊಡೋದಕ್ಕೆ ಸಿದ್ಧ ಇರೋದು ಕೇವಲ ಎರಡು, ಕೋಲಾರ ಅಥವಾ ಕೋಲಾರ ಅಥವಾ ಮಂಡ್ಯ, ಹಾಸನ ಮತ್ತು ಮಂಡ್ಯ ಯಾವುದನ್ನು ಬಿಟ್ಟುಕೊಡ್ತಾರೆ? ಎಸ್, ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಪಡೆಯೋಣ. ನಮ್ಮ ರಿಪೋರ್ಟರ್ ಸುರೇಶ್ ಈಗ ಸಂಪರ್ಕದಲ್ಲಿದ್ದಾರೆ. ಸುರೇಶ್, ಬಿಜೆಪಿ ಮತ್ತು ಜೆಡಿಎಸ್ ನ ಈ ಮೈತ್ರಿಯಲ್ಲಿ ಸೀಟು ಹಂಚಿಕೆ ಎನ್ನುವಂತಹ ವಿಚಾರ ಬಹಳ ಕುತೂಹಲವಂತದ್ದು. ಈಗ ಅದು ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದಿದ್ಯಾ? ಯಾವ್ಯಾವ ಕ್ಷೇತ್ರವನ್ನ ಬಿಟ್ಕೊಡ್ಬಹುದು, ಏನು ಲೆಕ್ಕಾಚಾರ, ಎಷ್ಟು ಅನ್ನೋದಕ್ಕೆ ಈಗೊಂದು ಉತ್ತರ ಸಿಗ್ತಾ ಇದೆಯಾ ಹೇಗೆ ಅಂತ?
ಪ್ರತಿಮಾ, ಬಿಜೆಪಿ ಮತ್ತೆ ಜೆಡಿಎಸ್ ಮೈತ್ರಿಯಲ್ಲಿ ಜೆಡಿಎಸ್ಗೆ ಎಷ್ಟು ಸ್ಥಾನಗಳು ಅನ್ನುವಂತಹ ಪ್ರಶ್ನೆ ಮೊದಲಿನಿಂದಲೂ ಕೂಡ ಇದೆ. ಜೆಡಿಎಸ್ಗೆ ಶಕ್ತಿ ಇರುವಂತಹ ಕ್ಷೇತ್ರಗಳಲ್ಲಿ ಒಂದಷ್ಟು ಕ್ಷೇತ್ರಗಳನ್ನ ಆಯ್ಕೆ ಮಾಡಿಕೊಳ್ಳುವಂತೆ ಈ ಹಿಂದೆ ಬಿಜೆಪಿ ಹೈಕಮಾಂಡ್ ಸೂಚನೆಯನ್ನ ನೀಡಿತ್ತು. ಅದರ ಪ್ರಕಾರ ಜೆಡಿಎಸ್ ಒಂದಷ್ಟು ಕ್ಷೇತ್ರಗಳಿಗೆ ಬೇಡಿಕೆಯನ್ನಿಟ್ಟಿತ್ತು ಬಿಜೆಪಿಯ ಹೈಕಮಾಂಡ್ ಮುಂದೆ. ಈಗ ಕಳೆದ ಎರಡು ಮೂರು ದಿನಗಳ ಬೆಳವಣಿಗೆಗಳನ್ನ ನೋಡೋದೇ ಆದರೆ ಜೆಪಿ ನಗರದ ಕುಮಾರಸ್ವಾಮಿ ಮನೆಯಲ್ಲಿ ತಮಗೆ ಯಾವ್ಯಾವ ಕ್ಷೇತ್ರಗಳು ಸಿಗಬಹುದೋ ಆ ಎಲ್ಲ ಕ್ಷೇತ್ರಗಳ ಮುಖಂಡರ ಜೊತೆಯಲ್ಲಿ ಕುಮಾರಸ್ವಾಮಿ ಅವರು ಒಂದು ಸಭೆಯನ್ನ ಕೂಡ ಮಾಡಿದ್ರು. ರಾಜಕೀಯ ಲೆಕ್ಕಾಚಾರಗಳೊಂದಿಗೆ ರಾಜಕೀಯ ತಂತ್ರಗಾರಿಕೆಯನ್ನು ಕೂಡ ಹೆಣಿತಾ ಇದ್ದಾರೆ ಅಂತ ಹೇಳ್ಬೋದು. ಬಿಜೆಪಿ ಎರಡನೇ ಪಟ್ಟಿ ಬಿಡುಗಡೆಗೆ ಇನ್ನೇನು ಕ್ಷಣಗಣನೆ ಬಾಕಿ ಇದೆ ಅಂತ ಹೇಳ್ಬೋದು. ಅಂದ್ರೆ ಇವತ್ತು ಅಥವಾ ನಾಳೆ ಬಿಡುಗಡೆಯಾಗುವಂತಹ ಸಾಧ್ಯತೆ ಇದೆ. ಅದರ ಬಗ್ಗೆ ಎಲ್ಲಾ ಚರ್ಚೆಗಳನ್ನ ಮಾಡಿ ರಾಜ್ಯದ ಬಿಜೆಪಿ ನಾಯಕರು ವಾಪಸ್ ಬಂದಿದ್ದಾರೆ. ಇದೀಗ ಕುಮಾರಸ್ವಾಮಿ ಅವರು ದೆಹಲಿಗೆ ತೆರಳಬೇಕು. ಆದ್ರೆ ಈ ಎರಡನೇ ಪಟ್ಟಿ ಬಿಡುಗಡೆಗೆ ಮುನ್ನ ಬಿಜೆಪಿ ನಾಯಕರೊಂದಿಗೆ ಚರ್ಚೆ ಮಾಡಿರುವಂತಹ ಬಿಜೆಪಿಯ ಹೈಕಮಾಂಡ್ ನಾಯಕರು ಜೆಡಿಎಸ್ಗೆ ಯಾವೆಲ್ಲ ಕ್ಷೇತ್ರಗಳನ್ನ ಬಿಟ್ಕೊಡ್ಬೇಕು ಅನ್ನೋದರ ಬಗ್ಗೆ ಒಂದು ಸೂತ್ರವನ್ನ ರೆಡಿ ಮಾಡಿಟ್ಕೊಂಡಿದ್ದಾರೆ. ಸದ್ಯಕ್ಕೆ ಬಿಜೆಪಿ ಮೂರು ಸಾರಿ ಜೆಡಿಎಸ್ ಮೂರು ಅಥವಾ ನಾಲ್ಕು ಕ್ಷೇತ್ರಗಳನ್ನ ಬಿಟ್ಕೊಡುವಂತೆ ಒಂದು ಬೇಡಿಕೆಯನ್ನಿಟ್ಟಿದ್ದು, ಬಿಜೆಪಿಯ ನಾಯಕರು ಜೆಡಿಎಸ್ಗೆ ಎರಡು ಕ್ಷೇತ್ರಗಳನ್ನ ಕೊಡುವುದರ ಬಗ್ಗೆ ಒಂದು ಲೆಕ್ಕಾಚಾರವನ್ನ, ಒಂದು ಸೂತ್ರವನ್ನ ಸಿದ್ಧ ಮಾಡಿಟ್ಕೊಂಡಿದ್ದಾರೆ ಅನ್ನುವಂತ ಒಂದು ಮಾಹಿತಿ ಸದ್ಯಕ್ಕೆ ಸಿಕ್ಕಿರುವಂತದ್ದು. ಹಾಸನ್ ಮತ್ತೆ ಮಂಡ್ಯ ಹಾಗೂ ಕೋಲಾರ ಈ ಮೂರು ಕ್ಷೇತ್ರಗಳಲ್ಲಿ ಯಾವ ಕ್ಷೇತ್ರ ಯಾವುದೇ ಆದರೂ ಎರಡು ಕ್ಷೇತ್ರಗಳನ್ನ ಆಯ್ಕೆ ಮಾಡಿಕೊಳ್ಳುವಂತೆ ಜೆಡಿಎಸ್ನ ನಾಯಕರಿಗೆ ತಿಳಿಸಬೇಕು ಅನ್ನುವಂತಹ ಒಂದು ಸೂತ್ರವನ್ನ ಸದ್ಯಕ್ಕೆ ಬಿಜೆಪಿಯ ನಾಯಕರು ಸಿದ್ಧ ಮಾಡಿಟ್ಕೊಂಡಿರುವಂತದ್ದು. ಈ ಜೆಡಿಎಸ್ನ ನಾಯಕರ ಪ್ರಕಾರ ಮೊದಲ ಆದ್ಯತೆ ಮಂಡ್ಯ ಕ್ಷೇತ್ರಕ್ಕೆ. ಮಂಡ್ಯ ಕ್ಷೇತ್ರವನ್ನ ಹೊರತುಪಡಿಸಿ ಮಾತುಕತೆ ಇಲ್ಲ ಅನ್ನುವಂತಹ ಒಂದು ನಿರ್ಧಾರಕ್ಕೆ ಜೆಡಿಎಸ್ನ ನಾಯಕರು ಬಂದಿರುವಂತದ್ದು. ಹಾಗಾಗಿ ಮಂಡ್ಯ, ಹಾಸನ್ ಅಥವಾ ಮಂಡ್ಯ ಅಥವಾ ಕೋಲಾರ ಈ ರೀತಿ ಈ ಮೂರರಲ್ಲಿ ಹಾಸನ್, ಮಂಡ್ಯ ಮತ್ತೆ ಕೋಲಾರ ಇವುಗಳಲ್ಲಿ ಎರಡು ಕ್ಷೇತ್ರಗಳನ್ನ ಆಯ್ಕೆ ಮಾಡ್ಕೊಳ್ಬೇಕು. ಒಂದು ವೇಳೆ ಕೋಲಾರ ಬೇಕು ಅನ್ನೋದಾದ್ರೆ ಮಂಡ್ಯವನ್ನ ಬಿಟ್ಕೊಡಿ ಅಥವಾ ಹಾಸನವನ್ನ ಬಿಟ್ಕೊಡಿ ಅನ್ನುವಂತಹ ಒಂದು ಸೂತ್ರವನ್ನ ಬಿಜೆಪಿಯ ನಾಯಕರು ಮಾಡಿರುವಂತದ್ದು.
ಸುರೇಶ್, ಆದ್ರೆ ಜೆಡಿಎಸ್ ನ ಲೆಕ್ಕಾಚಾರ ಏನು, ಚಿಂತನೆ ಏನು?
ಪ್ರಮುಖವಾಗಿ ಈಗ ಮಂಡ್ಯ ಬೇಕೇ ಬೇಕು ಅನ್ನೋದಾದ್ರೆ ಮಂಡ್ಯ ಮತ್ತೆ ಹಾಸನನ್ನ ತೆಗೆದುಕೊಳ್ಳಿ, ಕೋಲಾರವನ್ನ ಕೊಡೋದಕ್ಕಾಗೋದಿಲ್ಲ.
ಮಂಡ್ಯದ ಬಗ್ಗೆ ಅವರ ಪಟ್ಟು ಸಡಿಲಾಗುವಂತಹ ಸಾಧ್ಯತೆಗಳಿಲ್ವಾ?
ಪ್ರತಿಮಾ, ಪ್ರಶ್ನೆ ಮತ್ತೊಮ್ಮೆ.
ಎಸ್, ಈಗ ಪ್ರಮುಖವಾಗಿ ಜೆಡಿಎಸ್ ನ ಚಿಂತನೆ ಏನು ಅಂದ್ರೆ, ಈಗ ಅವ್ರು ಕೇಳಿದ್ದು ನಾಲ್ಕು ಐದು ಇತ್ತು, ಆದ್ರೆ ಈಗ ಸಿಗೋದು ಎರಡೇ ಕ್ಷೇತ್ರ ಅಂತ ಆದ್ರೆ ಹಾಸನ ಅಂತೂ ಜೆಡಿಎಸ್ ನಿಲ್ಲುತ್ತೆ. ಇನ್ನೊಂದು ಕ್ಷೇತ್ರ ಹಾಗಿದ್ರೆ ಕೋಲಾರ ಅಥವಾ ಮಂಡ್ಯ ಅಂತಂದ್ರೆ ಜೆಡಿಎಸ್ ನ ಪ್ರಿಫರೆನ್ಸ್ ಏನು ಅಂತ ಅನ್ಸುತ್ತೆ? ಮಂಡ್ಯದ ಪಟ್ಟನ್ನ ಇನ್ನೂ ಕೂಡ ಸಡಿಲಿಸುವಾಗ ಕಾಣಿಸ್ತಾ ಇಲ್ವಾ ಹೇಗೆ ಅಂತ?
ಜೆಡಿಎಸ್ನ ನಾಯಕರ ಪ್ರಕಾರ ಯಾವುದೇ ಕಾರಣಕ್ಕೂ ಮಂಡ್ಯವನ್ನ ಹೊರತುಪಡಿಸಿ ಮಾತುಕತೆಯೇ ಇಲ್ಲ. First preference is Mandya. ಹಾಗಾಗಿ ಮಂಡ್ಯ ಕ್ಷೇತ್ರವನ್ನ ಕೊಡಲೇಬೇಕು ಅನ್ನುವಂಥದ್ದು ಜೆಡಿಎಸ್ ನಾಯಕರ ಒಂದು ಒತ್ತಾಯ. ಅದರ ಜೊತೆಗೆ ಮತ್ತೆರಡು ಕ್ಷೇತ್ರಗಳು ಬೇಕು ಅನ್ನುವಂಥದ್ದು, ಅಂದ್ರೆ ಕನಿಷ್ಠ ಮೂರು ಕ್ಷೇತ್ರಗಳಾದರೂ ಬೇಕೇ ಬೇಕು ಅನ್ನುವಂಥದ್ದು ಜೆಡಿಎಸ್ನ ನಾಯಕರ ಒಂದು ಪಟ್ಟು. ಆದ್ರೆ ಈಗ ಬಿಜೆಪಿ ಸಿದ್ಧ ಮಾಡಿಟ್ಕೊಂಡಿರುವಂತಹ ಸೂತ್ರದ ಪ್ರಕಾರ ಎರಡು ಕೊಡಬೇಕು ಜೆಡಿಎಸ್ಗೆ ಅನ್ನುವಂಥದ್ದು. ಹಾಗಾಗಿ ಮೂರನೇ ಕ್ಷೇತ್ರವಾಗಿ ಕೋಲಾರವನ್ನ ಕೇಳಿದ್ದೇ ಆದಲ್ಲಿ ಹಾಸನವನ್ನಂತೂ ಜೆಡಿಎಸ್ ಬಿಟ್ಕೊಡಲ್ಲ, ಕಡೆ ಪಕ್ಷ ಮಂಡ್ಯವನ್ನಾದ್ರೂ ಬಿಡಿ ಅನ್ನುವಂಥದ್ದು ಬಿಜೆಪಿ ನಾಯಕರ ಒಂದು ಸೂತ್ರ ಆಗಿದೆ. ಹಾಗಾಗಿ ಮುಂದಿನ ವಾರದ ಹೊತ್ತಿಗೆ ಭಾನುವಾರ ಸಂಜೆ ಅಥವಾ ಸೋಮವಾರ ಕುಮಾರಸ್ವಾಮಿ ದೆಹಲಿಗೆ ತೆರಳುವಂತಹ ಸಾಧ್ಯತೆ ಇದೆ. ಆ ರೀತಿ ಆಗ ಮಾತುಕತೆಗೆ ಕುಳಿತಂತಹ ಸಂದರ್ಭದಲ್ಲಿ ಬಿಜೆಪಿ ಸಿದ್ಧ ಮಾಡಿಟ್ಕೊಂಡಿರುವಂತಹ ಸೂತ್ರವನ್ನ ಜೆಡಿಎಸ್ ನಾಯಕರ ಜೊತೆಯಲ್ಲಿ ಚರ್ಚೆ ಮಾಡುವಂತಹ ಸಾಧ್ಯತೆ ಇದೆ. ಹಾಗಾಗಿ ಈಗ ತೀವ್ರ ಕುತೂಹಲ ಮೂಡಿರುವಂತದ್ದು ಜೆಡಿಎಸ್ಗೆ ಎರಡ ಅಥವಾ ಮೂರ ಅನ್ನುವಂಥದ್ದು ಒಂದಷ್ಟು ಕುತೂಹಲ.
ಭಾನುವಾರ ಅಥವಾ ಸೋಮವಾರ ಏನು ಮಾತುಕತೆಗೆ ಕುಳಿತುಕೊಳ್ತಾ ಇದ್ದಾರೆ ಎರಡೂ ಪಕ್ಷಗಳ ನಾಯಕರು, ಆ ಸಂದರ್ಭದಲ್ಲಿ ಇದರ ಬಗ್ಗೆ ಒಂದು ಅಂತಿಮ ತೀರ್ಮಾನ ಆಗಲಿದೆ ಪ್ರತಿಮಾ.
ಎಸ್ ಸುರೇಶ್, ಹಾಗಿದ್ರೆ ಮೂರ್ನಾಲ್ಕು ಕ್ಷೇತ್ರಗಳನ್ನೇನು ಕಣ್ಣಿಟ್ಟಿತ್ತು ಜೆಡಿಎಸ್, ಅದು ಸಾಧ್ಯ ಆಗುವಂತ ಲಕ್ಷಣ ಇಲ್ಲ. ಕೇವಲ ಎರಡು, ಅದರಲ್ಲಿ ಆಯ್ಕೆ ಜೆಡಿಎಸ್ಗೆ ಬಿಡ್ತಾರಾ?
ಪ್ರತಿಮಾ, ಹೌದು. ಈಗ ಮಂಡ್ಯ, ಹಾಸನ್, ಬೆಂಗಳೂರು ಗ್ರಾಮಾಂತರ, ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಇಷ್ಟು ಕ್ಷೇತ್ರಗಳಲ್ಲಿ ಅಂದ್ರೆ ಕನಿಷ್ಠ ಅಂತಂದ್ರೂ ನಾಲ್ಕು ಕ್ಷೇತ್ರಗಳು ನಮಗೆ ಬೇಕು ಅನ್ನುವಂಥದ್ದು ಜೆ ಡಿ ಎಸ್ ನಾಯಕರ ಒಂದು ಒತ್ತಾಯ ಆಗಿತ್ತು. ಬಿಜೆಪಿ ನಾಯಕರು ಈಗ ಸದ್ಯಕ್ಕೆ ಎರಡು ಕ್ಷೇತ್ರಗಳಿಗೆ ಸೀಮಿತ ಮಾಡಿರುವಂತದ್ದು. ಹಾಗಾಗಿ ಯಾವ ಕ್ಷೇತ್ರಗಳನ್ನ ಆಯ್ಕೆ ಮಾಡ್ಕೊಳ್ತಾರೆ ಮತ್ತೆ ಅಂತಿಮ ಮಾತುಕತೆಯ ವೇಳೆ ಏನಾಗುತ್ತೆ ಅನ್ನುವಂಥದ್ದು. ಬೆಂಗಳೂರು ಗ್ರಾಮಾಂತರದಿಂದ ಈಗಾಗಲೇ ಡಾಕ್ಟರ್ ಮಂಜುನಾಥ್ ಅವರು ಸ್ಪರ್ಧೆ ಮಾಡ್ತಾರಾ ಅಥವಾ ಯೋಗೇಶ್ವರ್ ಸ್ಪರ್ಧೆ ಮಾಡ್ತಾರಾ ಅನ್ನುವಂಥ ನಿಟ್ಟಿನಲ್ಲಿ ಒಂದು ಚರ್ಚೆ ಕೂಡ ಆಗಿತ್ತು ಕಳೆದ ಎರಡು ಮೂರು ದಿನಗಳ ಹಿಂದೆ. ಡಾಕ್ಟರ್ ಮಂಜುನಾಥ್ ಅವರನ್ನ ಚುನಾವಣೆಗೆ ಇಳಿಸುವಂತ ಒಂದು ಸಿದ್ಧತೆಗಳನ್ನ ಕೂಡ ಮಾಡ್ಕೊಳ್ಳಲಾಗಿತ್ತು. ಇನ್ನು ಯೋಗೇಶ್ವರ್ ಅವರು ಕೂಡ ಆ ಕ್ಷೇತ್ರದಿಂದ ಸ್ಪರ್ಧೆ ಮಾಡುವಂತ ಉತ್ಸಾಹದಲ್ಲಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಕೂಡ ಜೆಡಿಎಸ್ ನ ಬೇಡಿಕೆಗಳಲ್ಲಿ ಒಂದಾಗಿತ್ತು. ಅದರ ಜೊತೆಯಲ್ಲಿ ಕೋಲಾರ ಅಥವಾ ಚಿಕ್ಕಬಳ್ಳಾಪುರ ಎರಡು ಕ್ಷೇತ್ರಗಳಲ್ಲಿ ಒಂದು ಆಪ್ಷನ್ ಆಗಿ ಜೆಡಿಎಸ್ ಇಟ್ಕೊಂಡಿತ್ತು.
ಓಕೆ,
ಕೋಲಾರ ಭಾಗದ ಮುಖಂಡರ ಸಭೆಯನ್ನ ಕೂಡ ಮಾಡಿತ್ತು. ಮಂಡ್ಯವನ್ನಂತೂ ಬಿಟ್ಕೊಡುವಂತಹ ಮಾತೇ ಇಲ್ಲ. ಇನ್ನು ಹಾಸನವಂತೂ ಅದೊಂದು ರೀತಿ ಡಿಫಾಲ್ಟ್ ಜೆಡಿಎಸ್ಗೆ, ಆ ಹಾಸನವನ್ನು ಕೂಡ ಬಿಟ್ಟುಕೊಡುವಂತಹ ಪ್ರಮೇಯ ಇಲ್ಲ.
ಎಸ್, ನಿಜ.
ಹಾಗಾಗಿ ಹಾಸನ್ ಮತ್ತೆ ಮಂಡ್ಯ ಜೊತೆಯಲ್ಲಿ ಮತ್ತೊಂದು ಕ್ಷೇತ್ರ ಬೇಕು ಅಂತ ಜೆಡಿಎಸ್ ನಾಯಕರು ಪಟ್ಟು ಹಿಡಿದಿದ್ದೇ ಆದಲ್ಲಿ ಆ ಎರಡು ಕ್ಷೇತ್ರಗಳಲ್ಲಿ ಒಂದು ಕ್ಷೇತ್ರವನ್ನ ಬಿಟ್ಟುಕೊಡುವಂತೆ ಬಿಜೆಪಿ ನಾಯಕರು ಕೂಡ ಕೇಳುವಂತಹ ಸಾಧ್ಯತೆ ಇದೆ.
Yes, okay,
ಅಂತಿಮವಾಗಿ ಏನಾಗಲಿದೆ ಅನ್ನುವಂಥದ್ದು ಸೋಮವಾರದ ನಂತರ ಗೊತ್ತಾಗಬೇಕಾಗಿದೆ Pratima.
yes, thank you so much Suresh ತಮ್ಮೆಲ್ಲ ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.